ಸಿಂಗನ್ನಗುಡಿ ಎನ್ನುವ ಗ್ರಾಮದಲ್ಲಿ ಸಣ್ಣ ಸಣ್ಣ ಗುಡಿಸಲು ಮನೆಗಳನ್ನು ನಿರ್ಮಾಣ ಮಾಡುವಂತಹ ಗುಡಿಸಲು ಮನೆ ಗೋವಿಂದ ಅಂದ್ರೆ ಗೊತ್ತಿಲ್ಲದೆ ಇರೋರೇ ಇಲ್ಲ. ಇವರು ಗುಡಿಸಲು ಮನೆಯನ್ನು ಕಟ್ಟುವುದರಲ್ಲಿ ಫೇಮಸ್ ಆದವರು. ಗುಡಿಸಲು ಮನೆ ಬೇಕು ಅಂತ ಅವನ ಬಳಿ ಯಾರಾದ್ರೂ ಬಂದ್ರೆ ಸುಂದರವಾದ ಮನೆಯನ್ನು ನಿರ್ಮಾಣ ಮಾಡಿಕೊಡ್ತಿದ್ದ. ಹೀಗೆ ಕಟ್ಟಿದ ಮನೆಗೆ ಇಷ್ಟಪಟ್ಟು ಜನರು ಎಷ್ಟು ಕೊಡ್ತಾ ಇದ್ರೋ ಹಣವನ್ನು ಸಂತೋಷದಿಂದ ತೆಗೆದುಕೊಳ್ತಿದ್ದ. ಹಣದಲ್ಲಿ ತನ್ನ ಹೆಂಡತಿಯಾದ ಸುಬ್ಬಮ್ಮ ಮತ್ತು ಹತ್ತು ವರ್ಷದ ಅಣ್ಣಪ್ಪವನ್ನು ಸಂತೋಷದಿಂದ ನೋಡ್ಕೊಳ್ತಿದ್ದ. ಕಷ್ಟ ಅಂತ ಹೇಳಿ ಯಾರಾದ್ರೂ ಅವನನ್ನು ಹುಡುಕಿಕೊಂಡು ಬಂದರೆ ಅವನ ಬಳಿ ಇರುವುದನ್ನು ಕೊಡ್ತಿದ್ದ. ಆದರೆ ಈ ವಿಚಾರ ಸುಬ್ಬಮ್ಮನಿಗೆ ಮಾತ್ರ ಇಷ್ಟನೇ ಇಲ್ಲ. ಏನ್ರಿ ನೀವು ನಾನು ಹೇಳದ್ನ ಸ್ವಲ್ಪ ಕಿವಿ ಕೊಟ್ಟು ಕೇಳ್ಬೋದಲ್ವಾ? ಪರ್ವಾಗಿಲ್ಲ ಸುಬ್ಬಮ್ಮ, ನೀನೇನು ಚಿಂತೆ ಮಾಡ್ಬೇಡ, ಆ ದೇವ್ರಿದ್ದಾನೆ, ನಮಗೆ ಆ ದೇವ್ರು ಊಟ ಕೊಡ್ತಾನೆ. ಹಸಿವು ಅಂತ ಬಂದವರಿಗೆ ನಾವು ಊಟವನ್ನು ಕೊಡ್ಬೇಕು. ನೀವು ಯಾವಾಗ್ಲೂ ಹೀಗೇನೆ ದೇವರ ಹೆಸರೇಳಿ ನನ್ ಬಾಯಿ ಮುಚ್ತೀರಾ? ನೀವು ಕಷ್ಟಪಟ್ಟು ದುಡಿದಂತಹ ಹಣವನ್ನೆಲ್ಲ ಜನರಿಗಾಗಿ ಜನರಿಗಾಗಿ ಅಂತ ಅವರಿಗೆ ಕೊಡ್ತಿದ್ದೀರಾ. ನೀವು ಹೀಗೆ ಕಷ್ಟಪಟ್ಟ ಹಣವನ್ನೆಲ್ಲ ಜನರಿಗೋಸ್ಕರ ಕೊಟ್ಬಿಟ್ರೆ ಹೇಗೆ ರೀ? ಆ ಶ್ರೀಮಂತನಾದ ಸಿದ್ದಯ್ಯನನ್ನು ನೋಡಿದ್ರ ಎಷ್ಟು ಹಣವನ್ನು ಕೂಡಿಟ್ಟಿದ್ದಾನೆ ಅಂತ. ಸಿದ್ದಯ್ಯನ ಬಗ್ಗೆ ಎಲ್ರಿಗೂ ತಿಳಿದ ವಿಚಾರ ತಾನೆ ಸುಬ್ಬು. ಅವನು ಹಣ ಹಣ ಅಂತ ಹಣವನ್ನು ತೆಗ್ದಿಡೋನು, ಇನ್ನೊಬ್ರಿಗೆ ಸಹಾಯ ಅಂತ ಅವನು ಯಾವತ್ತೂ ಮಾಡಿದವನಲ್ಲ. ಸಿದ್ದಯ್ಯ ದೊಡ್ಡ ಶ್ರೀಮಂತನಾಗಿರ್ಬೋದು, ಸಹಾಯ ಮಾಡೋದ್ರಲ್ಲಿ ಅವನು ದರಿದ್ರ ಹಿಡಿದವನು. ಆ ದರಿದ್ರದ ಹೆಸರು ತಾನೇ ರೀ ಈ ಊರಲ್ಲಿ ಕೊಂಡಾಡ್ತಿದ್ದಾರೆ. ಅಯ್ಯೋ ಸುಬ್ಬು, ಊರಿನ ಜನರು ಅವನ್ನ ಕೊಂಡಾಡೋದ್ನ ಮಾತ್ರ ನೀನ್ ನೋಡ್ತಿದ್ದೀಯ, ಅವನ ಹಿಂದೆಯಿಂದ ಅವನನ್ನು ಬೈತಾ ಇರೋದ್ನ ನಾನ್ ನೋಡ್ತಿದ್ದೀನಿ. ನಮ್ಮ ಮಗ ಅಪ್ಪಣ್ಣ ದೊಡ್ಡವನಾಗ್ತಿದ್ದಾನೆ, ಅವನಿಗೋಸ್ಕರ ಒಂದ್ ರೂಪಾಯಿ ಕೂಡ ನಾವು ಕೂಡಿಟ್ಟಿಲ್ಲ. ಅವನ ಬಗ್ಗೆ ನೀವು ಸ್ವಲ್ಪ ಆದ್ರೂ ಆಲೋಚನೆ ಮಾಡಿದೀರಾ? ಸುಬ್ಬು, ಒಬ್ಬ ಗಂಡನಾಗಿ ನಿನ್ನ ಮೇಲೆ, ಅಪ್ಪನಾಗಿ ಮಗನ ಮೇಲೆ ನನಗೆ ತುಂಬಾನೇ ಜವಾಬ್ದಾರಿಗಳಿದೆ. ಒಬ್ಬ ಮನುಷ್ಯನಾಗಿ ಇನ್ನೊಬ್ಬರಿಗೆ ಎಷ್ಟು ಸಹಾಯ ಮಾಡ್ಬೇಕು ಅಂತ ಕೂಡ ನನ್ನ ಮನಸ್ಸಲ್ಲಿದೆ. ಸರಿ ರೀ, ನಮ್ಗೆ ಈ ಧರ್ಮ ಮುಖ್ಯನಾ, ಈ ಕುಟುಂಬವನ್ನು ನೋಡುವ ಜವಾಬ್ದಾರಿ ಮುಖ್ಯನಾ? ನಾನು ಇತರರಿಗೆ ಸಹಾಯ ಮಾಡುವುದನ್ನು ಬಿಡದಿಲ್ಲ, ನನ್ನ ಜವಾಬ್ದಾರಿಯನ್ನು ಕೂಡ ಬಿಡದಿಲ್ಲ. ಈ ಧರ್ಮ ನನ್ನ ಜವಾಬ್ದಾರಿಯನ್ನು ನಾನು ಯಾವತ್ತೂ ಸಮಾನವಾಗಿಯೇ ನೋಡೋದು. ಮಗನ ಜೀವನದ ಬಗ್ಗೆ ಆಲೋಚನೆ ಮಾಡ್ಬೇಡ ಸುಬ್ಬು, ಅವನ ಜೀವನದ ಬಗ್ಗೆ ನಾನ್ ನೋಡ್ಕೋತೀನಿ. ನನ್ನ ಜವಾಬ್ದಾರಿ, ನಮ್ಮ ಮಗನ ಜವಾಬ್ದಾರಿ ನಿಮ್ಮ ಕೈಯಲ್ಲಿದೆ ರೀ. ಅದ್ನ ನೀವು ಹೇಗೆ ಚೆನ್ನಾಗಿ ನೋಡ್ಕೊಂಡು ನಿಭಾಯಿಸ್ಕೊಂಡು ಹೋಗ್ತೀರಾ ಅಂತ ನಿಮ್ಮ ಕೈಯಲ್ಲೇ ಇರೋದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ಭಿಕ್ಷುಕನಾದ ರವಣಯ್ಯ ಅಲ್ಲಿಗೆ ಬಂದ್ರು. ಅಯ್ಯ ಹಾಗೆ ಅಂತ ಸಣ್ಣ ಧ್ವನಿಯಿಂದ ಕರೆದ. ಆ ಧ್ವನಿಯನ್ನು ಕೇಳಿ ಗೋವಿಂದಯ್ಯ ಉತ್ಸಾಹದಿಂದ ಎದ್ದ. ಸುಬ್ಬು, ಅಲ್ನೋಡು ರವಣಯ್ಯ ಬಂದಿದ್ದಾರೆ, ಅವರಿಗೆ ಹೊಟ್ಟೆ ತುಂಬ ಊಟ ಹಾಕು, ಅವ್ರನ್ನ ಮನೆಯೊಳಗೆ ಕರಿತೀನಿ. ಹಾಗೆ ಹೇಳಿ ಗೋವಿಂದಯ್ಯ ಹೊರಗಡೆ ಹೋಗಿ ರಮಣಯ್ಯನನ್ನು ಮಾತನಾಡಿಸಿದ. ರಮಣಯ್ಯ ಸುಬ್ಬಯ್ಯನಿಗೆ ನಮಸ್ಕಾರವನ್ನು ಹೇಳಿದ. ಅಯ್ಯೋ, ನನ್ಗ್ಯಾಕೆ ನಮಸ್ಕಾರ ಮಾಡ್ತೀರಾ? ನೀವು ನನಗೆ ನಮಸ್ಕಾರ ಮಾಡಿದ್ರೆ ತಿರುಗಿ ನಾನು ನಮಸ್ಕಾರ ಹೇಳ್ಬೇಕು. ನಿಮಗೆ ನನ್ನ ದೊಡ್ಡ ನಮಸ್ಕಾರಗಳು. ಹೋಗಿ, ಸುಬ್ಬಮ್ಮ ಎಲ್ಲ ತೆಗ್ದಿಟ್ಟಿರ್ತಾಳೆ, ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ. ನನ್ನಂತಹ ಭಿಕ್ಷುಕನಿಗೆ ನೀವು ಹೊಟ್ಟೆ ತುಂಬ ಊಟ ಕೊಡ್ತಿದ್ದೀರಾ, ನೀವು ಎಲ್ರೂ ತುಂಬಾ ಸಂತೋಷವಾಗಿರ್ಬೇಕು. ಹೀಗೆ ರಮಣಯ್ಯ ಮನೆಯೊಳಗೆ ಹೋದ್ರು. ರಮಣಯ್ಯನಿಗೆ ಸುಬ್ಬಮ್ಮ ಹೊಟ್ಟೆ ತುಂಬ ಊಟವನ್ನು ಬಡಿಸಿದ್ಲು. ಅದೇ ಊರಲ್ಲಿ ಸಿದ್ದಯ್ಯ ಎನ್ನುವ ಒಬ್ಬ ವ್ಯಕ್ತಿ ಇದ್ದ. ಅವನು ತುಂಬಾ ಆಸ್ತಿಯನ್ನು ಹೊಂದಿದ್ದ.
ಅವನಿಗೆ ಹೊಲ, ಗದ್ದೆ, ಮಾವಿನ ತೋಪು ಕೂಡ ಇತ್ತು. ಅವನ ವ್ಯಾಪಾರದಿಂದ ಅವನಿಗೆ ಲಾಭ ಬರುವ ಕಾರಣ ಅವನ ಮನೆಯಲ್ಲಿ ಪೆಟ್ಟಿಗೆ ತುಂಬಾ ಹಣ ತುಂಬಿ ತುಳುಕಾಡ್ತಿತ್ತು. ಯಾವಾಗ್ಲೂ ಆ ಹಣವನ್ನು ನೋಡಿ ತುಂಬಾನೇ ಹೆಮ್ಮೆ ಪಡ್ತಿದ್ದ. ಆದ್ರೆ ಆ ವಿಚಾರ ಅವನ ಹೆಂಡತಿಗೆ ಇಷ್ಟ ಆಗ್ತಿರ್ಲಿಲ್ಲ. ಏನ್ರಿ, ಯಾಕೆ ರೀ ನಮಗೆ ಇಷ್ಟೊಂದು ಹಣ? ಈ ಹಣವನ್ನು ದಾನ ಧರ್ಮ ಮಾಡ್ಬೋದಲ್ವಾ? ದಾನ ಧರ್ಮ ಮಾಡಿದ್ರೆ ಏನ್ ಕೌಶಲ್ಯ ಸಿಗುತ್ತೆ? ಪುಣ್ಯ ಸಿಗುತ್ತೆ ರೀ. ಆ ಪುಣ್ಯ ನಮಗೆ ಏನನ್ನು ತಂದು ಕೊಡ್ತಾ ಇದೆ ಅಂತ ಹೇಳು. ನಮಗೆ ಸಂತಾನ ಭಾಗ್ಯ ತಂದು ಕೊಡುತ್ತೆ. ಅಯ್ಯೋ ಕೌಸಲ್ಯ, ನಿನ್ನಂತಹ ಪಾಪ ಪುಣ್ಯವನ್ನು ನಾನ್ ನೋಡೋದಿಲ್ಲ. ಆದ್ರೆ ನಿನ್ನ ನಂಬಿಕೆನ ಬೇಡ ಅಂತ ಕೂಡ ನಾನ್ ಹೇಳೋದಿಲ್ಲ. ನಿನ್ನ ಹಾಗೆ ದಾನ ಧರ್ಮಕ್ಕೋಸ್ಕರ ಹಣವನ್ನು ವ್ಯರ್ಥ ಮಾಡೋದಿಲ್ಲ. ನೀನು ನಿನ್ನ ಇಷ್ಟ ಪ್ರಕಾರ ಪೂಜೆ ಮಾಡು, ನಾನು ಎಂದಿನಂತೆ ಹಣವನ್ನು ಕೂಡಿಡ್ತೀನಿ. ನನ್ನ ಮಾತ್ ಕೇಳ್ರಿ, ನಾವು ಯಾವುದೋ ಒಂದು ಜನ್ಮದಲ್ಲಿ ಏನೋ ದೊಡ್ಡ ಪಾಪ ಮಾಡಿದೀವಿ, ಅದಕ್ಕೇನೆ ಆ ದೇವರು ನಮಗೆ ಸಂತಾನ ಭಾಗ್ಯ ಕೊಟ್ಟಿಲ್ಲ, ಅದೇ ತಾನೇ? ಹೌದು ರೀ, ನಾವು ದಾನ ಧರ್ಮ ಅಂತ ಮಾಡ್ತಾ ಇದ್ರೆ ಅದ್ರಲ್ಲಿ ಪುಣ್ಯ ಬರುತ್ತೆ. ಆ ಪುಣ್ಯದಲ್ಲಿ ನಮ್ಮ ಪಾಪವನ್ನೆಲ್ಲ ತೊಳಿಬೋದು. ಆ ದೇವರು ನಮಗೆ ಸಂತಾನ ಭಾಗ್ಯವನ್ನು ಕೊಡ್ತಾನೆ. ಕೌಶಲ್ಯ, ಸುಮ್ನೆ ಇಲ್ಲಿಂದ ಹೊರಟೋಗು, ನಂಗೆ ಕೋಪ ಬರಿಸ್ಬೇಡ. ನೀನು ಚೆನ್ನಾಗಿ ದೇವರಿಗೆ ಪೂಜೆ ಮಾಡು, ನಾನು ಬೇಡ ಅಂತ ಹೇಳೋದಿಲ್ಲ. ಚಿನ್ನ ಏನಾದ್ರೂ ಬೇಕಾ ಹೋಗಿ ತಗೋ. ಕಡಿಮೆ ಹಣ ಸಂಪಾದನೆ ಮಾಡುವಂತಹ ಗೋವಿಂದಯ್ಯ ಎಲ್ಲ ಜನರಿಗೆ ಸಹಾಯ ಮಾಡ್ಕೊಂಡು ತನ್ನ ಜೀವನವನ್ನು ನಡೆಸ್ತಾ ಇದ್ದಾನೆ. ಕಷ್ಟ ಅಂತ ಅವರ ಮನೆ ಮುಂದೆ ಹೋಗಿದ ಜನರಿಗೆ ಇಲ್ಲ ಅಂತ ಹೇಳದೆ ಇರುವ ಹಣದಲ್ಲಿ ಎಲ್ರಿಗೂ ಸಹಾಯ ಮಾಡ್ತಿದ್ದಾರೆ. ಆದ್ರೆ ನೀವೇನ್ ಮಾಡ್ತಿದ್ದೀರಾ? ಹೌದು ಸುಬ್ಬಮ್ಮ, ನಾನ್ ಕೂಡ ಗುಡಿಸಲು ಸುಬ್ಬಯ್ಯನ ಬಗ್ಗೆ ಕೇಳಿದ್ದೀನಿ. ಅವನು ತುಂಬಾ ಒಳ್ಳೆಯವನು, ಯಾರಿಗೂ ಕಷ್ಟ ಬಂದರೆ ಕೂಡ ಸಹಾಯ ಮಾಡ್ತಾನೆ, ಎಲ್ಲರಿಗೂ ಸಹಾಯ ಮಾಡ್ತಾನೆ ಅಂತ ತುಂಬಾ ಚಿನ್ನದಂತ ಮನುಷ್ಯ ಅಂತ ಇನ್ನು ಏನೇನೋ ಹೇಳೋದ್ನ ಕೇಳಿದೀನಿ. ಗೋವಿಂದಯ್ಯನ ಬಗ್ಗೆ ನೀವು ಮಾತಾಡೋದು ಸರಿನೇ ರೀ? ಕೌಶಲ್ಯ, ನೀನ್ ಕೂಡ ಗೋವಿಂದಯ್ಯನ ಬಗ್ಗೆ ಆಲೋಚನೆ ಮಾಡೋದು ತಪ್ಪು. ಅವನೊಬ್ಬ ಅತಿಯಾಸೆಯವನು, ಅವನಿಗೆ ಅತಿಯಾದ ಆಸೆ ಇದೆ. ಆ ವಿಚಾರ ಹೊರಗೆ ಗೊತ್ತಾಗುವ ರೀತಿ ನಾನ್ ಮಾಡ್ತೀನಿ. ಇವತ್ತು ಅವನ್ನ ಒಳ್ಳೆಯವನು ಅಂತ ಹೇಳೋ ಜನರೇ ಕಲ್ಲಿನಿಂದ ಅವನನ್ನು ಒಡಿದು ಈ ಊರಿನಿಂದ ಓಡಿಸ್ತಾರೆ ನೋಡು. ನಿಮಗೆ ಒಳ್ಳೆ ವಿಚಾರ ನೋಡ್ಲಿಕ್ಕೆ ಮಾಡ್ಲಿಕ್ಕೆ ಆಗಲ್ಲ, ಈ ರೀತಿ ಕೆಟ್ಟ ವಿಚಾರ ಮಾತ್ರ ಮಾಡ್ಲಿಕ್ಕೆ ಆಗುತ್ತಾ? ಈ ಊರಿನ ಜನರ ಬಳಿ ನೀವು ಕೂಡ ಸ್ವಲ್ಪ ಹುಷಾರಾಗಿರಿ. ಅವರ ಬಳಿ ಎಲ್ಲ ಕೆಲಸವನ್ನು ಮಾಡಿಸ್ಕೋತೀರಾ, ಆದ್ರೆ ಹಣ ಕೊಡೋದಿಲ್ಲ. ಕೂಲಿ ಜನರಿಗೆ ಹಣ ಲೇಟಾಗಿನೇ ಕೊಡ್ಬೇಕು. ಹಣ ಕೊಡುವ ತನಕ ಅವರು ಕೂತು ಕಾಯ್ತಿರ್ತಾರೆ. ಹೀಗೆ ಹೇಳಿದ ತಕ್ಷಣ ಕೌಸಲ್ಯ ಒಳಗೆ ಹೋದ್ಲು. ಜನರು ಗುಡಿಸಲು ಗೋವಿಂದನ್ ಬಗ್ಗೆ ಮಾತಾಡ್ಕೊಂಡು ನನ್ನ ಬೈತಾರಾ? ಇದು ಹೀಗೇನೆ ನಡೀತಾ ಇದ್ರೆ ಆ ಗೋವಿಂದು ಒಳ್ಳೆಯವನಾಗ್ತಾನೆ, ನಾನು ಕೆಟ್ಟವನಾಗ್ತೀನಿ. ಅದ್ನ ನಾನು ನಡಿಯಕ್ ಬಿಡೋದಿಲ್ಲ. ನನ್ನ ಹೆಂಡತಿ ಹೇಳಿದ ಹಾಗೇನೆ ನಾನು ಕೆಟ್ಟವನಾಗಿಯೇ ಇರ್ತೀನಿ. ಆ ಗುಡಿಸಲು ಗೋವಿಂದನ ಜೀವನಕ್ಕೆ ಮಂಗಳ ಆಡ್ತೀನಿ. ಅವನಿಗೆ ನಾನು ಯಾರು ಅಂತ ತೋರ್ಸ್ಕೊಡ್ತೀನಿ. ಇವನಿಗೆ ಏನಾದ್ರೂ ಮಾಡ್ಬೇಕಲ್ವಾ, ಏನ್ ಮಾಡೋದು?
ಹೀಗೆ ಆಲೋಚನೆ ಮಾಡ್ಕೊಂಡೇ ಕೂತಿದ್ದ. ಹೀಗೆ ಗೋವಿಂದಯ್ಯ ಕಷ್ಟದಲ್ಲಿರುವ ಜನರಿಗೆ ಗುಡಿಸಲ ಮನೆಯನ್ನು ಮಾಡಿಕೊಟ್ಟು ಅವರು ಕೊಡುವ ಹಣವನ್ನು ಸಂತೋಷದಿಂದ ತೆಗೆದುಕೊಳ್ತಿದ್ದ. ಹೀಗಿರುವಾಗ ಒಂದು ದಿನ ಸಿದ್ದಯ್ಯನ ಬಳಿ ಚಿನ್ನಯ್ಯ ಎನ್ನುವ ಬಡ ದಂಪತಿಗಳು ಅಲ್ಲಿಗೆ ಬಂದಿದ್ರು. ನಮಸ್ಕಾರ ಅಯ್ಯ, ಇವಳು ನನ್ನ ಹೆಂಡತಿ ವಿಮಲ. ಈ ಊರಿಗೆ ದುಡಿಲಿಕ್ಕೆ ಬಂದಿದ್ದೀವಿ, ಈ ಊರಿಗೆ ಜೀವನ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಇರ್ಲಿಕ್ಕೆ ಒಂದು ಗುಡಿಸಲ ಮನೆಯನ್ನು ನಿರ್ಮಾಣ ಮಾಡಿಕೊಡಿ ಅಯ್ಯ. ಸಿದ್ದಯ್ಯನಿಗೆ ಗುಡಿಸಲು ಗೋವಿಂದ ಹಣದಾಸೆ ಹಿಡಿದವನು ಅಂತ ಎಲ್ಲರಿಗೂ ಗೊತ್ತಾಗುವಂತೆ ಮಾಡಬೇಕು ಅಂತ ಒಳಗೊಳಗೆ ಸಂತೋಷ ಪಡುತ್ತಾ, ಆಹಾ, ಆ ದೇವ್ರು ಕೂಡ ನನ್ ಪಕ್ಕನೇ ಇದ್ದಾರೆ. ಆ ಗುಡಿಸಲು ಗೋವಿಂದ, ಆ ಗೋವಿಂದ ಹಣದಾಸೆ ಹಿಡಿದವನು ಅಂತ ಎಲ್ರಿಗೂ ಗೊತ್ತಾಗ್ಬೇಕು. ಆವಾಗ ಈ ಊರಿನ ಜನರಿಗೆ ನಾನ್ ಯಾರು, ನನ್ನ ಗುಣ ಯಾರು ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡು ಚಿನ್ನಯ್ಯ, ನೀವಿಬ್ರು ಹೋಗಿ ಗುಡಿಸಲು ಗೋವಿಂದನನ್ನು ನೋಡಿ. ಅಯ್ಯ, ನಮ್ನ ಅವ್ರ ಜೊತೆನೇ ಇರ್ಲಿಕ್ಕೆ ಹೇಳ್ತಿದ್ದೀರಾ? ಹೌದು ಚಿನ್ನಯ್ಯ, ನಾನ್ ಯಾರು ಎಂತ ಅಂತ ಹೇಳಿ ನನ್ನ ಬಳಿ ಆ ಗೋವಿಂದನ ಬರ್ಲಿಕ್ಕೆ ಹೇಳು. ಸರಿಂಗಯ್ಯ ಅಪ್ಪಡಿன்னு சொல்லಿ ಚಿನ್ನಯ್ಯ ದಂಪತಿಂಗೆ ಗೋವಿಂದನನ್ನು ಬಂದು ನೋಡಿದ್ರು. ನಡೆದ ವಿಚಾರವನ್ನು ಹೇಳಿದ್ರು. ಆ ನಂತರ ಸುಬ್ಬಮ್ಮ ಅವರಿಬ್ಬರಿಗೂ ಊಟವನ್ನು ಬಡಿಸಿದ್ಲು. ಅಯ್ಯ, ನನ್ನ ಬರ್ಲಿಕ್ಕೆ ಹೇಳಿದ್ರಂತೆ, ನಿನಗೆ ಅರ್ಥ ಆಯ್ತಲ್ವಾ ಗೋವಿಂದು? ಆ, ಅರ್ಥ ಆಯ್ತಯ್ಯ. ಹೌದು, ನಾನು ಎಲ್ಲೂ ಹೋಗಿ ಗುಡಿಸಲ ಮನೆಯನ್ನು ನಿರ್ಮಾಣ ಮಾಡು. ಅದೇ ಗೋವಿಂದು, ಆ ಬಲದ ಕಡೆ ಒಂದು ಹಳೆಯ ಮನೆ ಇದೆ, ನೀನೋಗಿ ಆ ಗುಡಿಸಲ ಮನೆಯನ್ನು ಸರಿ ಮಾಡು. ದುಡ್ಡನ್ನ ಅವ್ರ ಜೊತೆನೇ ಹೋಗಿ ತಗೋ. ಸರಿ ಅಯ್ಯ. ಗೋವಿಂದಯ್ಯ ಅಲ್ಲಿಂದ ಹೊರಟು ಹಾಳಾಗಿರುವ ಆ ಗುಡಿಸಲ ಬಳಿ ಬಂದ. ಮೊದ್ಲು ಹಾಳಾಗಿರುವ ಈ ಗುಡಿಸಲ ಮನೆಯನ್ನು ಹೋಗಿ ನೋಡ್ತೀನಿ, ಆ ನಂತರ ನಂತರ ಯಾವ ವಸ್ತು ಬೇಕು ಅಂತ ನೋಡಿ ತಗೊಂಬರ್ತೀನಿ. ಹಾಗೆ ಅಂತ ಹೇಳಿ ಆ ಗುಡಿಸಲ ಮನೆಯನ್ನು ಎಲ್ಲ ಸರಿಪಡಿಸಲು ನೋಡಿದ. ಅಲ್ಲಿ ಸ್ವಲ್ಪ ಹಣವನ್ನು ನೋಡಿ ಆ ಹಣವನ್ನು ತೆಗೆದುಕೊಂಡು ಗೋವಿಂದಯ್ಯ ಸಿದ್ದಯ್ಯನ ಬಳಿ ಬಂದ. ಅಲ್ಲಿ ಊರಿನ ಜನರೆಲ್ಲ ನಿಂತಿದ್ರು. ಹಣವನ್ನು ತೆಗೆದುಕೊಂಡು ಬಂದಂತಹ ಗೋವಿಂದಯ್ಯನನ್ನು ಸಿದ್ದಯ್ಯ ನೋಡಿ, ಏನ್ ರಮಣಯ್ಯ, ಈ ಊರಿನ ಜನರೆಲ್ಲ ಇಲ್ಲಿದ್ದಾರೆ, ನಿನ್ನ ಕೈಯಲ್ಲಿ ಇಷ್ಟೊಂದು ಹಣ ಎಲ್ಲಿಂದ ಬಂತು ಗೋವಿಂದು? ಸಿದ್ದಯ್ಯನ ಬಳಿ ಸಹಾಯಕ್ಕೆ ಅಂತ ಕೇಳ್ಕೊಂಡ್ ಬಂದಂತಹ ಚಿನ್ನಯ್ಯನವರಿಗೆ ಅಯ್ಯ ಗುಡಿಸಲು ಮನೆಯನ್ನು ಕಟ್ಲಿಕ್ಕೆ ಹೇಳಿದ್ರು. ಏಣಿಯನ್ನು ಹತ್ತಿ ನೋಡಿದಾಗ ಅಲ್ಲಿ ಹಣ ಇತ್ತು, ಅದಕ್ಕೇನೆ ಹಣವನ್ನು ಕೊಟ್ಟೋಗೋಣ ಅಂತ ಬಂದೆ. ನೀನು ಸರಿಯಾದ ಹುಚ್ಚನಯ್ಯ, ಅಷ್ಟೊಂದು ಹಣವನ್ನು ನೋಡಿದ ತಕ್ಷಣ ಹೆಂಡತಿ ಮಕ್ಕಳ ಜೊತೆ ಸೇರಿ ಬೇರೆ ಕಡೆ ಹೋಗುವುದನ್ನು ಬಿಟ್ಟು ಈ ಹಣವನ್ನು ಇಲ್ಲಿ ತಗೊಂಡ್ಬಂದಿದೀಯಾ? ಅಯ್ಯ, ನಾನು ಕಷ್ಟಪಟ್ಟು ದುಡಿತೀನಿ, ಇನ್ನೊಬ್ಬರ ಹಣಕ್ಕೆ ಆಸೆ ಪಡಲ್ಲ. ಇನ್ನೊಬ್ಬರ ಹಣ ಹಾವಿನಂತೆ, ಯಾವಾಗ ಬೇಕಾದ್ರೂ ಕಚ್ಬೋದು. ಅಯ್ಯ, ನನಗೆ ನಿಧಿ ಸಿಕ್ಕಿ ಅದ್ರಲ್ಲಿ ಚಿನ್ನ ಸಿಕ್ಕಿದ್ರು ನಾನು ಆಸೆ ಪಡಲ್ಲ. ಈ ಹಣದ ಮೇಲೆ ನನಗೆ ಆಸೆ ಇಲ್ಲ ಕಣಯ್ಯ, ತಗೊಳ್ಳಿ ನಿಮ್ಮ ಹಣವನ್ನು ನೀವೇ ತೆಗೆದುಕೊಳ್ಳಿ. ಇವಾಗಾದ್ರೂ ಗೋವಿಂದಯ್ಯನ ಬಗ್ಗೆ ತಿಳ್ಕೊಂಡ್ರ ಅವರ ಬಳಿ ಕಷ್ಟ ಅಂತ ಯಾರು ಹೋಗ್ತಾರೋ ಅವರಿಗೆ ಸಹಾಯ ಮಾಡ್ತಾರೆ.
ಇವಾಗಾದ್ರೂ ಈ ವ್ಯಕ್ತಿಯನ್ನು ನೀವು ಅರ್ಥ ಮಾಡ್ಕೊಂಡ್ರೀ? ಕಷ್ಟ ಅಂತ ಅವರ ಬಳಿ ಯಾರೇ ಹೋದ್ರೂ ಕೂಡ ಅವರಿಗೆ ಇಲ್ಲ ಅಂತ ಹೇಳದೆ ಸಹಾಯವನ್ನು ಮಾಡ್ತಾರೆ. ಅವರಿಗೆ ಹಣದ ಮೇಲೆ ಆಸೆ ಇದೆ ಅಂತ ತೋರಿಸ್ಲಿಕ್ಕೆ ಮಾಡಿದ್ರಿ. ಹೀಗೆ ಸಿದ್ದಯ್ಯ ಅವರು ಮಾಡಿದ ತಪ್ಪಿನ ಬಗ್ಗೆ ಆಲೋಚನೆ ಮಾಡಿ ತಲೆಬಾಗಿ ನಿಂತೋದ್ರು. ಹೀಗೆ ಸಮಯ ಕಳೆದ ನಂತರ, ನನ್ನನ್ನು ಕ್ಷಮಿಸಪ್ಪ, ಆ ಗುಡಿಸಲ ಮನೆ ಮೇಲೆ ಹಣವನ್ನು ಇಟ್ಟಿದ್ದೇ ನಾನು. ಈ ಪಂದ್ಯದಲ್ಲಿ ನೀನೇ ಗೆದ್ದಿದ್ದು. ಈ ಹಣವನ್ನು ಕೂಡ ನೀನೇ ನಿನ್ನ ಕೈಯಲ್ಲೇ ಇಟ್ಕೋ. ಇಂತಹ ಹಣ ನನಗೆ ಬೇಡ. ನಾನು ಒಳ್ಳೆಯವನು ಅಂತ ನೀವು ನನ್ನನ್ನು ನಂಬಿದ್ದೀರಾ, ಈ ಊರಿನ ಜನ ಕೂಡ ನಂಬಿದ್ದಾರೆ, ಅಷ್ಟು ಸಾಕು ನನಗೆ. ನಿಮ್ಮ ಹಣವನ್ನು ನೀವೇ ಇಟ್ಕೊಳ್ಳಿ. ಕಷ್ಟ ಅಂತ ಬಂದವರಿಗೆ ಒಂದು ತುತ್ತು ಅನ್ನವನ್ನು ಕೊಡಿ. ಗೋವಿಂದು, ನೀನು ಮಾಡುವಂತಹ ಸಹಾಯ ತುಂಬ ಜನರಿಗೆ ಗೊತ್ತೇ ಆಗೋದಿಲ್ಲ. ಹೌದೌದು, ಅವರು ಮಾಡುವ ಸಹಾಯ ಯಾರಿಗೂ ಗೊತ್ತಾಗಲ್ಲ. ಜನರಿಗೆ ಅವರು ಮಾಡುವಂತಹ ದಾನದ ಬಗ್ಗೆ ಗೊತ್ತು. ಅದಕ್ಕೆ ತಾನೇ ಕಷ್ಟ ಬಂದಾಗ ಅವರನ್ನೇ ಹುಡುಕಿಕೊಂಡು ಹೋಗೋದು. ಗೋವಿಂದು, ಕಷ್ಟ ಅಂತ ಬಂದವರಿಗೆ ನಿನ್ನ ಮನೆ ಹತ್ರನೇ ಊಟ ಕೊಡು. ನನಗೆ ಹೆಸರೆಲ್ಲ ಏನೂ ಬೇಡ, ನಾನು ನಿನ್ನ ಜೊತೆಯಲ್ಲೇ ಇದ್ದೋಗ್ತೀನಿ, ನಾನು ನಿನಗೆ ಸಹಾಯ ಮಾಡ್ತೀನಿ ಹಾಗೆ ಅಂತ ಹೇಳಿದ ತಕ್ಷಣ ಗೋವಿಂದಯ್ಯ ಕೂಡ ಈ ವಿಚಾರಕ್ಕೆ ಒಪ್ಪಿಕೊಂಡ್ರು. ತದನಂತರ ಗೋವಿಂದಯ್ಯ ಸಣ್ಣ ಸಣ್ಣ ಗುಡಿಸಲು ಮನೆಯನ್ನು ನಿರ್ಮಾಣ ಮಾಡಿಕೊಂಡು ಸಿದ್ದಯ್ಯನ ಜೊತೆ ಸೇರಿ ಬಂದವರಿಗೆ ದಾನ ಧರ್ಮವನ್ನು ಮಾಡಿಕೊಂಡು ಸಂತೋಷವಾಗಿ ಜೀವನ ಮಾಡ್ತಿದ್ರು. ಇದುವೇ ಇಂದಿನ ಕತೆ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಸುಬ್ಬಮ್ಮ ಬೆಳಿಗ್ಗೆಯಿಂದ ತನ್ನ ಮಗಳಾದ ಶಾಂತಿ ಮತ್ತು ಅಳಿಯನಾದ ರಂಗನಿಗೋಸ್ಕರ ಕಾಯ್ತಾ ಇದ್ಲು. ಆಗ ಸುಬ್ಬಮ್ಮನ ಗಂಡ ಎದುರಿಗೆ ಬಂದ್ರು. ಏನೇ ಬೆಳಿಗ್ಗೆಯಿಂದ ದಾರಿಯನ್ನೇ ನೋಡ್ತಾ ಇದ್ದೀಯಾ? ಯಾರಾದ್ರೂ ಮನೆಗೆ ಬರ್ಲಿಕ್ಕಿದ್ದಾರಾ ಏನು? ಯಾರೋ ಏನ್ರಿ ಯಾರೋ, ನಿಮ್ಮ ಮಗಳು ಮತ್ತು ನಿಮ್ಮ ಅಳಿಯ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಬರ್ತಾ ಇದ್ದಾರೆ. ಈ ಸಂಕ್ರಾಂತಿ ಹಬ್ಬ ಯಾಕೆ ಬರ್ತಾ ಇದೆ ಅಂತ ಗೊತ್ತಿಲ್ಲ. ನಿಮ್ಮ ಅಳಿಯ ಪ್ರತಿ ವರ್ಷ ಬಂದ್ಬಿಡ್ತಾರೆ. ಇವಾಗ ಏನೇ ಹೇಳಕ್ ಬರ್ತಾ ಇದ್ದೀಯಾ? ನೀನ್ ಇದ್ದೀಯಾ ಅಂತ ಸಂಕ್ರಾಂತಿ ಹಬ್ಬ ಬರ್ಬಾರ್ದಾ? ನಿನ್ನ ಮಗಳು ಅಳಿಯ ಮನೆಗೆ ಬಂದ್ರೆ ಏನೇ ಆಗುತ್ತೆ? ಬರೋದು ಅಳಿಯನಾದ್ರೆ ಪರವಾಗಿಲ್ಲ, ಬರ್ತಾ ಇರೋದು ಬಕ್ಕಾಸುರ ಅಲ್ವಾ? ಕಳ್ದ ಸಲ ಬಂದು ಹೀಗೆ ತಾನೇ ಮಾಡಿ ಹೋಗಿದ್ದು. ಒಬ್ಬೊಬ್ರಿಗೆ ಸಿಕ್ಕಿರುವ ಅಳಿಯ ಎಷ್ಟು ಚೆನ್ನಾಗಿದ್ದಾರೆ. ನನಗೂ ಒಬ್ಬ ಅಳಿಯ ಸಿಕ್ಕಿದಾನಲ್ಲ. ಬಾಯಿ ಮುಚ್ಚೆ, ಅಳಿಯ ಮನೆಗ್ ಬಂದ್ರೆ ಏನೇ ಮಾತಾಡ್ತೀಯಾ? ಎಲ್ಲರೂ ಮನೆಗೆ ಅಳಿಯ ಬಂದ್ರೆ ತುಂಬಾ ಸಂತೋಷ ಪಡ್ತಾರೆ. ಅವರು ಮನೆಗೆ ಬಂದ್ರೆ ಅವ್ರಿಗೇನಾದ್ರೂ ಅಡಿಗೆ ಮಾಡಿ ಕೊಡ್ತಿದ್ದೀಯಾ ನೀನು? ಯಾವಾಗ ನೋಡಿದ್ರು ಅವ್ರ ಬಗ್ಗೆ ಏನಾದ್ರೂ ಒಂದು ಹೇಳ್ತಾನೆ ಇರೋದು, ಸುಮ್ನೆನೇ ಇರೋದಿಲ್ಲ. ಅಳಿಯ ಮನೆಗ್ ಬಂದ್ರೆ ಸ್ವಲ್ಪ ಮರ್ಯಾದೆಯಿಂದ ನಡ್ಸು. ನಿನ್ನಂತ ಅತ್ತೆ ಇದ್ರೆ ಯಾವ ಅಳಿಯ ಕಣೆ ಬಾಯಿ ಮುಚ್ಕೊಂಡು ಸುಮ್ನೆ ಇರೋದು. ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇರುವಾಗ ಮಗಳಾದ ಶಾಂತಿ ಅಳಿಯನಾದ ರಂಗ ಅಲ್ಲಿಗೆ ಬಂದ್ರು. ಶಾಂತಿ ಬಂದ ತಕ್ಷಣ ತನ್ನ ತಾಯಿಯನ್ನು ತಬ್ಬಿಕೊಂಡ್ಲು. ರಂಗ ತನ್ನ ಮಾವನಿಗೆ ಕೈ ಕುಲುಕುದ. ಅಮ್ಮ ಶಾಂತಿ, ನಿನಗೋಸ್ಕರ ತೆಗ್ದಿಟ್ಟಿದೀನಿ ಸೇವಂತಿ. ಏನು ನಿನ್ನ ಮುಖದಲ್ಲಿ ಕಾಣ್ತಾ ಇಲ್ಲ ಕಾಂತಿ? ಹೌದು, ಇನ್ನೂ ಆಗ್ಲಿಲ್ವಾ ವಾಂತಿ?
ಅಯ್ಯೋ ಅತ್ತೆ, ಏನದು ಹಾಡು ಹೇಳ್ತಾ ಇದ್ದೀರಾ? ಭೂತ ಬಂಗ್ಲೆಯಲ್ಲಿ ಪಾಯಸ ಕುಡಿದ ಹಾಗೆ. ಇನ್ನು ಏನತ್ತೆ ಹೊಳಿಬೇಕು ನಿಮ್ ಮಗಳ ಮುಖದಲ್ಲಿ ಕಾಂತಿ? ಇನ್ನು ವಾಂತಿ ಆಗಿಲ್ಲ ಅನ್ಕೊಂಡಿದ್ದೀರಾ? ನೀವು ಮಾಡಿಕೊಡುವ ಅಡಿಗೆ ತಿಂದು ವಾಂತಿಯಾಗುತ್ತೆ. ಏನ್ ಅಳಿಯಂದ್ರೆ ನೀವಿನ್ನೂ ಬದ್ಲಾಗಿಲ್ವಾ? ದುರಂಕಾರ ಇನ್ನಷ್ಟು ಜಾಸ್ತಿ ಆಗಿರುವ ಹಾಗಿದೆ. ನಿಮಗೂ ಕೂಡ ಶುಗರ್ ಕಡಿಮೆಯಾದ ರೀತಿ ಕಾಣಿಸ್ತಿಲ್ಲ. ಏನೇ ಅಳಿಯಂದಿರ್ನ ಹೊರಗಡೆ ನಿಲ್ಸಿ ಹೀಗೇನೆ ಮಾತಾಡ್ತಿರ್ತೀಯಾ? ಸಂಕ್ರಾಂತಿಗೆ ಬಂದಿದ್ದಾರೆ, ಒಳಗ್ ಕರ್ಕೊಂಡೋಗಿ ತಿನ್ಲಿಕ್ಕೆ ಏನಾದ್ರೂ ಕೊಡು. ಅಮ್ಮ ಶಾಂತಿ, ನಿನ್ ಗಂಡನ ಮನೆಯೊಳಗ್ ಕರ್ಕೊಂಬ ಅಮ್ಮ. ಏನತ್ತೆ, ಇಷ್ಟು ದೂರ ಬಂದವನಿಗೆ ಮನೆಯೊಳಗೆ ಬರ್ಲಿಕ್ಕೆ ಗೊತ್ತಿಲ್ವಾ ಏನು? ಸರಿ ಸರಿ, ಬೇಗ ಹೋಗಿ ಅಡಿಗೆ ಮಾಡಿ, ನನಗೆ ತುಂಬಾ ಹಸಿವಾಗ್ತಾ ಇದೆ. ಇವತ್ತು ಉಪವಾಸ ಇದ್ರೆ ತುಂಬಾ ಒಳ್ಳೇದು, ಅದ್ರಿಂದನೇ ಏನು ಅಡಿಗೆ ಮಾಡ್ಲಿಲ್ಲ. ಏನು ಉಪವಾಸನ? ನನ್ನಿಂದ ಉಪವಾಸ ಇರ್ಲಿಕ್ಕಾಗಲ್ಲ. ಬಾ ಶಾಂತಿ, ನಾವು ಹೊರಟೋಗೋಣ. ಬಂದವರಿಗೆ ಒಂದು ತುತ್ತು ಅನ್ನನೂ ಕೊಡೋದಿಲ್ಲಂತೆ, ಇದೆಲ್ಲ ನಮ್ಗೆ ಬೇಕಾ? ಬಾ ನಾವು ಹೊರಡೋಣ. ಹಾಗೆ ಹೋದ್ರೇನೆ ಅಳಿಯನಿಗೆ ಮರ್ಯಾದೆ ಸಿಗೋದು. ಹೋಗ್ತಾ ಪಕ್ಕದ ಮನೆಯವ್ರ ಜೊತೆ ಎಲ್ಲ ನಿಮ್ ತಾಯಿ ಬುದ್ಧಿನ ಹೇಳಿ ಹೋಗೋಣ. ಅಯ್ಯೋ ಅಳಿಯಂದ್ರೆ, ಏನ್ ಆಗ್ ಮಾತಾಡ್ತಿದ್ದೀರಾ? ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ತಾನೇ ಹೇಳೋದು. ಹೊರಗಡೆ ಎಲ್ಲ ಹೇಳಿ ನನ್ ಮರ್ಯಾದೆ ತೆಗಿಬೇಡಿ. ಅಮ್ಮ ಶಾಂತಿ, ಬಾಮ್ಮ, ಅಳಿಯಂದ್ರಿಗೆ ಏನಾದ್ರೂ ಅಡಿಗೆ ಮಾಡೋಣ. ಅಳಿಯಂದ್ರೆ ಇಲ್ಲಿ ಸ್ವಲ್ಪ ಕೂತ್ಕೊಳ್ಳಿ, ಅಡಿಗೆ ಮಾಡ್ಕೊಂಡ್ ಬರ್ತೀವಿ. ಹಾಗೆ ಅಂತೇಳಿ ಅಮ್ಮ ಮಗಳು ಇಬ್ರು ಸೇರ್ಕೊಂಡು ಅಡಿಗೆ ಮನೆಯೊಳಗೆ ಹೋದ್ರು. ಅದನ್ನು ನೋಡಿ ಸೀನಯ್ಯ ನಗ್ತಾ ಇದ್ರು. ಹೀಗೆ ಸುಬ್ಬಮ್ಮ ಬಿಸಿ ಬಿಸಿ ಅನ್ನವನ್ನು ಮಾಡಿ ತೆಗೆದುಕೊಂಡು ನಿನ್ನೆ ರಾತ್ರಿ ಉಳಿದಂತಹ ಸಾರನ್ನು ತೆಗೆದುಕೊಂಡು ಬಂದು ಇಟ್ರು. ಅಳಿಯ ಅದನ್ನು ತೆಗೆದು ಒಂದು ತುತ್ತು ತಿಂದು, ತೂತು, ಏನೇ ಜೀವನ ಇದು? ಹಬ್ಬದ ದಿನದಲ್ಲಿ ನಾವೀಗೆ ತಂಗ್ಳನ್ನ ತಿನ್ಬೇಕಾ? ನಿನ್ನೆ ಇಟ್ಟ ಸಾರೊಂದಿಗೆ ನಿಮ್ಮ ತಾಯಿ ನನಗೆ ಊಟ ಕೊಟ್ಟಿದ್ದಾರೆ. ಏ ಶಾಂತಿ, ಇಲ್ಲಿದ್ರೆ ನನಗೆ ಸಿಗದಿಲ್ಲ ಮನಶಾಂತಿ. ಏನ್ ಅಳಿಯಂದ್ರೆ, ಯಾವಾಗ ನೋಡಿದ್ರು ಜಗಳ ಮಾಡ್ಲಿಕ್ಕೆ ಬರ್ತೀರಾ? ಈ ಹೊತ್ತು ಇದ್ನ ತಿನ್ನಿ, ಮಧ್ಯಾಹ್ನಕ್ಕೆ ನಿಮಗೆ ಇಷ್ಟವಾದ ಅಡಿಗೆನ ಮಾಡಿಕೊಡ್ತೀನಿ. ಅಳಿಯಂದ್ರೆ ಪಾಪ ನಿಮ್ಮ ಅತ್ತೆ ಹೇಳ್ತಾ ಇದ್ದಾಳಲ್ವಾ, ಇದೊಂದೊತ್ತು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ ಮಾವ, ನೀವು ಹೇಳೋದ್ರಿಂದ ಅಡ್ಜಸ್ಟ್ ಮಾಡ್ಕೊಂಡು ಇವತ್ತು ಊಟ ಮಾಡ್ತೀನಿ. ಸಂಕ್ರಾಂತಿ ಹಬ್ಬ ಅಂದ್ರೆ ಹಬ್ಬಬ್ಬ, ಮನೆಯಲ್ಲಿ ಸಿಹಿ ತಿಂಡಿಗಳು, ಕೋಳಿ, ಅದು ಇದು ಅಂತ ಎಷ್ಟೊಂದು ವಿಧವಾದ ಅಡುಗೆಗಳಿರುತ್ತೆ. ಇಲ್ಲಿ ನೋಡಿದ್ರೆ ಚೇಚೆ, ಇಲ್ಲಿ ಮಾತ್ರ ಅತ್ತೆಗೆ ಹಬ್ಬ ಅಂದ್ರೆ ದೊಡ್ಡ ಕಷ್ಟನೇ ಬಂದ ಹಾಗೆ. ಅವಳು ಯಾವಾಗ್ಲೂ ಹೀಗೇನೆ ಅಳಿಯಂದ್ರೆ, ಅವಳ ಬಗ್ಗೆ ನಿಮ್ಗೆ ಚೆನ್ನಾಗ್ ಗೊತ್ತಿಲ್ವಾ? ಅಳಿಯಂದ್ರೆ ಈ ಊರಲ್ಲಿ ಕಳ್ಳು ತುಂಬಾ ಚೆನ್ನಾಗಿರುತ್ತೆ, ಬನ್ನಿ ಒಂದ್ ರೌಂಡ್ ಹೋಗಿ ಬರೋಣ. ಅಬ್ಬಬ್ಬಾ, ಮಾವಯ್ಯ ಅಂದ್ರೆ ನಿಮ್ ರೀತಿ ಇರ್ಬೇಕು. ಶಾಂತಿ, ನಾನ್ ಮಾವನ್ ಜೊತೆ ಹೊರಗಡೆ ಹೋಗಿ ಬರ್ತೀನಿ, ನಿಮ್ಮಮ್ಮನ್ ಜೊತೆ ಅಡುಗೆನ ಮಾಡಿಡಕ್ಕೇಳು. ಎಲ್ಲಿಗ್ರಿ ಹೋಗ್ತೀರಾ? ಹೊರಗಡೆ ಹೋಗಿ ಒಂದ್ ಐದ್ ಕೆಜಿ ಮನಸ್ಸಿಗೆ ಶಾಂತಿ ತಗೊಂಬರ್ತೀನಿ. ಅದುವರೆಗೂ ನಿಮ್ ತಾಯಿನ ಸ್ವಲ್ಪ ಹುಷಾರಾಗಿ ನೋಡ್ಕೋ. ಸೀನಯ್ಯ ರಂಗ ಪಕ್ಕದ ಊರಿಗೆ ಹೊರಟೋದ್ರು. ಹೀಗೆ ಅಳಿಯಂದ್ರು ಹೋಗೋದ್ನ ನೋಡಿ ಸುಬ್ಬಮ್ಮನಿಗೆ ತುಂಬಾನೇ ಕೋಪ ಬಂತು. ಏನೇ ನಿನ್ ಗಂಡ ನನ್ ಮನೆಗೆ ಬಂದು ನನಗೆ ಆರ್ಡರ್ ಹಾಕ್ತಿದ್ದಾನೆ? ನನ್ ಮನೆಗೆ ಬಂದಾಗ ನಾನು ಏನ್ ಮಾಡ್ಕೊಡ್ತೀನೋ ಅದ್ನನ್ನೇ ಬಾಯಿ ಮುಚ್ಕೊಂಡು ತಿನ್ಬೇಕು.
ಅವ್ರ ಬಗ್ಗೆ ನಿನಗ್ ಗೊತ್ತಿಲ್ವಮ್ಮ? ನೀನ್ ಕೂಡ ಏನಮ್ಮ, ಅಳಿಯಂದ್ರು ಮನೆಗ್ ಬಂದ್ರೆ ವಿಧ ವಿಧವಾದ ಅಡಿಗೆ ಮಾಡಿ ಕೊಡ್ಬೇಕು, ಅದ್ನ ಬಿಟ್ಟು ಈ ರೀತಿ ತಂಗ್ಳನ್ನ ಕೊಟ್ರೆ? ಅವರಿಗೆ ಬಾಯಿಗೆ ರುಚಿಯಾಗಿ ಏನಾದ್ರೂ ಅಡಿಗೆ ಮಾಡಿ ಕೊಡಿಯಮ್ಮ. ನಾನ್ ಕೂಡ ಚಿಕ್ಕ ವಯಸ್ಸಿಂದ ನಿಮ್ನ ನೋಡ್ತಾನೇ ಇದ್ದೀನಿ, ನಿಮ್ಮ ಜಿಪುಣತನವನ್ನು ಯಾವಾಗಮ್ಮ ಬಿಡ್ತೀರಾ? ಅಯ್ಯೋ ಅಮ್ಮ, ಅವ್ರಿಗಿಷ್ಟವಾದ ಎಲ್ಲಾ ಬಗೆಯ ಅಡಿಗೆನ ಮಾಡೋಣ ಬನ್ನಿ. ಏನು, ತುಂಬಾ ಬಗೆಯ ಅಡಿಗೆಯನ್ನು ಮಾಡ್ಬೇಕಾ? ಆ ರೀತಿ ಅಡಿಗೆ ಮಾಡಕ್ಕೆ ಇದೇನು ಛತ್ರನಾ? ಬೆಳಿಗ್ಗೆ ಮಾಡಿದ ಅಡಿಗೆ ಅದೇ ಉಂಟು, ಮಧ್ಯಾಹ್ನಕ್ಕೆ ಅದೇ ಸಾಕು, ರಾತ್ರಿಗೆ ಬೇಕಾದ್ರೂ ಏನಾದ್ರೂ ಅಡಿಗೆ ಮಾಡೋಣ. ಅಮ್ಮ, ನನ್ ಮಾತ್ ಕೇಳಿ, ಅವ್ರ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತಿಲ್ಲ. ಆಗಲ್ಲ ಕಣೆ, ಆಗಲ್ಲ. ಬರ್ಲಿ ನಿನ್ ಗಂಡ, ನನ್ನ ಏನ್ ಮಾಡ್ತಾರೆ ಅಂತ ನಾನು ಒಂದ್ ಕೈ ನೋಡೇ ಬಿಡ್ತೀನಿ. ಹೀಗೆ ಸುಬ್ಬಮ್ಮ ಅವರು ಆಲೋಚನೆ ಮಾಡಿದಂಗೆ ಅಡಿಗೆ ಮಾಡಿದ್ರು. ಆಗ ರಂಗ ತನ್ನ ಮಾವನಾದ ಸೀನು ಜೊತೆ ಸೇರಿ ಕಳ್ಳು ಕುಡಿದು ಮನೆಗೆ ಬಂದ. ಮನೆಯ ಬಾಗಿಲಲ್ಲೇ ನಿಂತುಕೊಂಡು, ಶಾಂತಿ, ಏ ಶಾಂತಿ. ಏನ್ರಿ, ಏನಾಯ್ತು? ಕರ್ದಿಲ್ಲ ಕಣೆ, ಬೊಬ್ಬೆ ಆಗ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ನಮಗೆ ಬಟ್ಟೆ ತೆಗ್ದ್ರಾ? ಇಲ್ಲ ರೀ, ಹೊಸ ಬಟ್ಟೆ ತೆಗ್ದಿಲ್ಲ. ಕಳೆದ ದೀಪಾವಳಿಗಲ್ವಾ ಅಳಿ ಅಂದ್ರೆ ತೆಗೆದುಕೊಟ್ಟಿದ್ದು, ಮತ್ತೆ ಸಂಕ್ರಾಂತಿಗೆ ಅಂದ್ರೆ ಹೇಗೆ ತೆಗೆದುಕೊಡೋದು? ಚೀಚಿ, ಇದೆಲ್ಲ ಒಂದು ಜೀವನನ ಶಾಂತಿ. ನೋಡ್ದಾ ಎಲ್ಲರ ಮನೆಯಿಂದ ಅಡಿಗೆ ವಾಸನೆ ಹೇಗೆ ಬರ್ತಾ ಇದೆ ಅಂತ. ಆದ್ರೆ ನಮ್ಮ ಮನೆಯಲ್ಲಿ ಇದಕ್ಕೆಲ್ಲ ದಾರಿ ಇದೆಯಾ? ಹೌದು, ನಿಜವಾಗ್ಲೂ ಇದು ಮನೇನಾ, ನಿಮ್ಮ ತಾಯಿ ಮನುಷ್ಯನಾ? ಏನ್ರಿ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ? ನಮ್ ತಾಯಿನಾಗೆ ಮಾತಾಡ್ಬೇಡಿ. ಅಯ್ಯಯ್ಯೋ ಅಯ್ಯಯ್ಯೋ, ತಪ್ಪಾಗಿ ಮಾತಾಡ್ಬಿಟ್ಟಮ್ಮ, ತಪ್ಪಾಗಿ ಮಾತಾಡ್ಬಿಟ್ಟೆ. ಏನ್ ಇವಾಗ ನಿಮ್ ತಾಯಿ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ಬೇಕಾ? ಇಲ್ಲಿ ನೋಡಿ ಅಳಿ ಅಂದ್ರೆ ಏನೇ ಮಾತಾಡೋದಾದ್ರೂ ಮನೆಯೊಳಗೆ ಬಂದ್ ಮಾತಾಡಿ, ಬಾಗ್ಲಲ್ಲಿ ನಿಂತು ಮಾತಾಡ್ಬೇಡಿ. ಏನ್ರಿ ಸುಮ್ನೆ ನೋಡ್ತಾ ಇದ್ದೀರಾ, ಹೇಳ್ರಿ. ಹಾಗೆ ಹೇಳಿ ಸುಬ್ಬಮ್ಮ ಅಡುಗೆ ಮನೆಗೆ ಹೋಗಿ ಎಣ್ಣೆಯನ್ನು ತೆಗೆದುಕೊಂಡು ಬಂದು ಬಾಗಿಲಲ್ಲಿ ಒಯ್ದ್ಲು. ಅದನ್ನು ನೋಡದ ರಂಗ ಅದ್ರ ಮೇಲೆ ಕಾಲಿಟ್ಟು ಜಾರಿ ಬಿದ್ದು ಜೋರಾಗಿ ಕಿರುಚಿಕೊಂಡ. ಅಯ್ಯೋ ದೇವ್ರೇ, ನನ್ನ ಕಾಪಾಡಪ್ಪ, ನನ್ನ ಅತ್ತೆ ನನ್ನ ಕೊಲ್ತಾ ಇದ್ದಾರೆ. ಹೀಗೆ ರಂಗ ಕಿರುಚಿಕೊಳ್ಳಲು ಆರಂಭಿಸಿದ. ಹೀಗೆ ಅವನಿಗೆ ಪ್ರಜ್ಞೆ ತಪ್ಪಿ ಹೋಯಿತು. ಅವನ ಶಬ್ದ ಕೇಳಿ ಅಕ್ಕಪಕ್ಕದವರೆಲ್ಲ ಬಂದ್ರು. ಪಕ್ಕದ ಮನೆ ಪಂಕಜ ಕೂಡ ಬಂದ್ಲು. ಏನ್ ಸುಬ್ಬಮ್ಮ, ಮನೆಗ್ ಬಂದ ಅಳಿಯನ್ ಜೊತೆ ಹೀಗೇನೆ ಜಗಳ ಮಾಡೋದಾ? ಇಲ್ ನೋಡು ಪಂಕಜ, ಚೆನ್ನಾಗಿರುವ ಮನೆಯೊಳಗೆ ಬಂದು ಹೀಗೆ ಏನೇನೋ ಹೇಳ್ಬೇಡ. ಬಾಯಿ ಮುಚ್ಕೊಂಡು ನಿನ್ ಕೆಲ್ಸ ಏನಿದ್ಯೋ ಅದ್ನ ಹೋಗಿ ನೋಡು. ಏನಮ್ಮ ನೀವು ಹೀಗೆ ಮಾಡ್ಬಿಟ್ರಿ, ಅವ್ರಿಗೇನಾದ್ರೂ ಆಗಿದ್ರೆ? ಏನೂ ಆಗಲ್ಲ ಕಣಮ್ಮ, ಇನ್ನು ಸ್ವಲ್ಪ ಹೊತ್ತಲ್ಲಿ ಕುಡ್ದಿದೆಲ್ಲ ಮತ್ತು ಇಳ್ದೋಗುತ್ತೆ. ಹೌದು, ನಿಮ್ ತಂದೆಯಲ್ಲಿ? ತಂದೆ ಇನ್ನೂ ಇಲ್ಲೇ ಇರ್ತಾರ? ನೀವು ಮಾಡಿದ ರಂಪಾಟಕ್ಕೆ ಇಷ್ಟೊತ್ತಿಗೆ ಈ ಊರ್ ಬಿಟ್ಟು ಹೋಗಿರ್ತಾರೆ. ಇಲ್ಲೇ ನಿಂತಿದ್ರೆ ಅವ್ರ ಕತೆ ಏನಾಗುತ್ತೆ ಗೊತ್ತಿಲ್ವಾ? ಸರಿ ಸರಿ, ಅಳಿಯಂದಿರ್ನ ಒಳಗ್ ಕರ್ಕೊಂಡೋಗಿ ಅವರಿಗೆ ಬಿಸಿ ಬಿಸಿ ಶಾಖ ಕೊಡು. ಹಾಗೆ ಹೇಳಿದ ತಕ್ಷಣ ಶಾಂತಿ ತನ್ನ ಗಂಡನನ್ನು ಒಳಗ್ ಕರ್ಕೊಂಬಂದು ಬಿಸಿ ಬಿಸಿ ಶಾಖ ಕೊಟ್ಲು. ಹೀಗೆ ರಂಗ ನಿದ್ರೆಯಿಂದ ಎದ್ದ.
ಎದ್ದ ರಂಗನಿಗೆ ಸರಿಯಾಗಿ ನಡಿಲಿಕ್ಕಾಗಿಲ್ಲ. ಆಗ ರಂಗನಿಗೆ ಕೋಪ ಜಾಸ್ತಿಯಾಗಿ, ಇದೇನಾ ಇದೇನಾ ನನ್ನ ಅತ್ತೆ ನನಗ್ ಕೊಡುವ ಗೌರವ? ಇಲ್ ನೋಡು ಶಾಂತಿ, ಇನ್ನೂ ಒಂದು ನಿಮಿಷ ಕೂಡ ಈ ಮನೇಲಿ ಇರ್ಬಾರ್ದು, ಇವಾಗ್ಲೇ ಹೊರಟೋಗೋಣ ಬಾ. ಅದೇ ತಾನೇ ನನಗೂ ಕೂಡ ಬೇಕಾಗಿರೋದು. ನೋಡ್ದಾ ನಿಮ್ ತಾಯಿ ಹೇಗೆ ಮಾತಾಡ್ತಿದ್ದಾರೆ ಅಂತ ನೋಡ್ದಾ? ಅಯ್ಯೋ, ಸ್ವಲ್ಪ ಹೊತ್ತು ಸಮಾಧಾನವಾಗಿರ್ರಿ. ರಂಗ ಎಷ್ಟೇ ಬೊಬ್ಬೆ ಹಾಕಿದ್ರೂ ಅತ್ತೆ ಮಾತ್ರ ಬದ್ಲಾಗ್ಲಿಲ್ಲ. ಅದನ್ನು ನೋಡಿದ ರಂಗನಿಗೆ ಒಂದು ಆಲೋಚನೆ ಬಂತು. ಬಾಳೆಹಣ್ಣನ್ನು ತಿಂದು ಅದರ ಸಿಪ್ಪೆಯನ್ನು ತನ್ನ ಅತ್ತೆ ಮುಂದೆ ಹಾಕಿದ. ಅದನ್ನು ಗಮನಿಸದೆ ಅತ್ತೆ ಕಾಲಿಟ್ಟು ಜಾರಿ ಬಿದ್ರು. ಅಯ್ಯೋ ದೇವ್ರೇ, ನನ್ ಸೊಂಟ ಮುರಿದೋಯ್ತಪ್ಪಾ. ಅಯ್ಯೋ ಶಾಂತಿ, ನಿಮ್ ತಾಯಿಗೆ ಏನೋ ಆಗ್ಬಿಡ್ತು, ಮೊದ್ಲು ಹೋಗಿ ಅವ್ರನ್ನ ಎತ್ತಿ ಕರ್ಕೊಂಬಂದ್ ಕೂರ್ಸು. ಹೀಗೆ ಶಾಂತಿ ಸುಬ್ಬಮ್ಮನ ಕರ್ಕೊಂಬಂದು ಬೆಡ್ಡಿನಲ್ಲಿ ಕೂರ್ಸಿದ್ಲು. ಸುಬ್ಬಮ್ಮನಿಗೆ ಸೊಂಟ ನೋವು ಅಧಿಕವಾಯಿತು. ಶಾಂತಿ, ಅತ್ತೆಗೆ ಆಗ್ತಾ ಇಲ್ಲ, ನಾವಿಬ್ರೇ ಹೋಗಿ ಅಡಿಗೆ ಮಾಡೋಣ. ಅವ್ರನ್ನ ಕೂರ್ಸಿ ನಾವಿಬ್ರು ಅಡಿಗೆ ಮಾಡೋಣ. ಸರಿ ರೀ. ಹೀಗೆ ಅವರಿಬ್ಬರು ಮಾತನಾಡುವುದನ್ನು ನೋಡಿ ಸುಬ್ಬಮ್ಮ ನೋವಿದ್ರು ಎದ್ದು ಜೋರಾಗಿ ಕಿರ್ಚಿಕೊಂಡ್ರು. ಇಲ್ಲ ಇಲ್ಲ, ಬೇಡ ಬೇಡ, ಅದೇ ಅಡಿಗೆ ಸಾಕು, ನಿಮ್ನ ನಾನು ಅಡಿಗೆ ಮಾಡಕ್ಕೆ ಬಿಡೋದಿಲ್ಲ, ಇರದ್ನ ಇಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ದ ಶಾಂತಿ, ಇಷ್ಟೆಲ್ಲ ಆದ್ರೂ ಕೂಡ ನಿಮ್ಮಮ್ಮ ಹೇಗೆ ಮಾತಾಡ್ತಾ ಇದ್ದಾರೆ ಅಂತ. ನಿಮ್ಮಮ್ಮ ಜಿಪುಣತನದಿಂದ ಏನ್ ಮಾಡ್ತಾರೋ ಏನೋ. ಅಮ್ಮ, ನಿಮಗೋಸ್ಕರ ತಾನೇ ಅವ್ರು ಅಷ್ಟೆಲ್ಲ ಮಾತಾಡ್ತಿದ್ದಾರೆ, ನನ್ ಮಾತ್ ಕೇಳಿ ಅಮ್ಮ. ಆಗಲ್ಲ ಕಣೆ, ಆಗಲ್ಲ, ಈ ಮನೆಯಲ್ಲಿ ನನ್ ಮಾತೇ ನಡಿಬೇಕು. ನೋಡ್ದಾ ನಿಮ್ ತಾಯಿ ಹೇಗ್ ಮಾತಾಡ್ತಿದ್ದಾರೆ ಅಂತ. ಹೀಗೆ ರಂಗ ಒಂದು ದೊಡ್ಡ ಹಗ್ಗವನ್ನು ತೆಗೆದುಕೊಂಡು ಬಂದು ಅಲ್ಲಿರುವ ಕಂಬದಲ್ಲಿ ತನ್ನ ಅತ್ತೆಯನ್ನು ಕಟ್ಟಿಹಾಕಿ ಅವನಿಗೆ ಇಷ್ಟವಾದ ಸಂಕ್ರಾಂತಿಗೆ ಬೇಕಾದ ಎಲ್ಲ ಅಡುಗೆಯನ್ನು ಮಾಡಲು ಆರಂಭಿಸಿದ. ಇಲ್ಲಿ ನೋಡಿ ಅಳಿಯಂದ್ರೆ, ಈ ರೀತಿ ಅಡಿಗೆ ಎಲ್ಲ ಮಾಡ್ಬೇಡಿ, ಇದ್ ನಾನು ಒಪ್ಕೊಳ್ಳೋದಿಲ್ಲ. ಹಿರಿಯತ್ತೆ ಇನ್ನೂ ಇದೆ, ಇವಾಗ್ ನೋಡಿ. ಹಾಗೆ ಅಂತ ಹೇಳಿ ತನ್ನ ಅತ್ತೆ ಬಾಯಿಗೆ ಒಂದು ಪ್ಲಾಸ್ಟರ್ ಅನ್ನು ಹಾಕಿದ. ಹೀಗೆ ಸಂಕ್ರಾಂತಿಗೆ ಬೇಕಾದ ಎಲ್ಲ ಸಿಹಿ ತಿಂಡಿಗಳನ್ನು ಅಡಿಗೆಯನ್ನು ಮಾಡಿ ಗಂಡ ಹೆಂಡತಿ ಕೂತು ಊಟ ಮಾಡಿದ್ರು. ಆಹಾ, ಇದಲ್ವಾ ಹಬ್ಬದ ಅಡುಗೆ ಅಂದ್ರೆ? ಅತ್ತೆ, ಇಲ್ ನೋಡಿ, ಮನೇಲಿ ಯಾವ ವಸ್ತುನೂ ಇಲ್ಲ, ಎಲ್ಲ ಹಾಕಿ ಖಾಲಿ ಮಾಡಿದೀನಿ. ಹೊರಗಡೆ ದಿನಸಿ ಅಂಗಡಿಯಲ್ಲೂ ಕೂಡ ನಿಮ್ಮ ಹೆಸರೇಳಿ ತುಂಬಾ ವಸ್ತುಗಳನ್ನ ತಗೊಂಬಂದಿದ್ದೀನಿ. ಶಾಂತಿ, ನಾನು ಈ ಲೋಕವನ್ನೇ ಗೆದ್ದಿರುವ ಹಾಗಿದೆ. ಶಾಂತಿ ಬಾ, ಇವಾಗ ಹೊರಟೋಗೋಣ. ಹೀಗೆ ರಂಗ ಶಾಂತಿ ಹೊರಟೋಗುವಾಗ ಸುಬ್ಬಮ್ಮ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಖಾಲಿ ಮಾಡಿ ಅಲ್ಲಿಂದ ಹೊರಟೋದ್ರು. ಅದನ್ನೆಲ್ಲ ನೋಡಿದ ಸುಬ್ಬಮ್ಮನಿಗೆ ಎದೆ ಬಡಿದಂತಾಯಿತು. ಸರಿಯಾದ ಅದೇ ಸಮಯಕ್ಕೆ ಸೀನಯ್ಯ ಬಂದ್ರು. ಏನ್ ಸುಬ್ಬಮ್ಮ, ಇದು ನಮ್ಮನೆನಾ? ನಮ್ಮನೆಲ್ಲ ಇಷ್ಟೊಂದು ಘಮಘಮ ವಾಸನೆ ಬರ್ತಾ ಇರೋದು, ಏನ್ ಅಡಿಗೆ ಮಾಡ್ದೆ? ಆ ಮಾತು ಕೇಳಿ ಸುಬ್ಬಮ್ಮನಿಗೆ ತುಂಬಾ ಕೋಪ ಬಂದು ತನ್ನ ಗಂಡನಿಗೆ ಸರಿಯಾಗಿ ಬಾರ್ಸುದ್ಲು. ಹೀಗೆ ಸುಬ್ಬಮ್ಮ ಸಂಕ್ರಾಂತಿ ಹಬ್ಬದ ದಿನ ತನ್ನ ಅಳಿಯ ಮಾಡಿದ ಕೆಲಸವನ್ನು ನೋಡಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡು.